ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha lakshmi yojana ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ ಹೋದಾಗ ಆ ಒಂದು ಮಹಿಳೆಗೆ ಒಂದು ಶಾಕ್. ಏನಪ್ಪಾ ಅದು ಶಾಕ್ ಅಂತಂದ್ರೆ, ಅವರ ಅಕೌಂಟಿನಲ್ಲಿದ್ದಂತಹ, ಅವರ ಒಂದು ಖಾತೆಯಲ್ಲಿದ್ದಂತಹ, ಬ್ಯಾಂಕಿನ ಖಾತೆಯಲ್ಲಿದ್ದಂತಹ ನಾ ಅರವತ್ತು ನಾಲ್ಕು ಸಾವಿರ ರೂಪಾಯಿ ಮಾಯ ಆಗಿದೆ. ಅಂದ್ರೆ ಕಳ್ಳತನ ಆಗಿದೆ, ಅಂದ್ರೆ ಸೈಬರ್ ಕ್ರೈಮ್ ಆಗಿರುವಂತದ್ದು. ನಂತರ ಆ ಒಂದು ಮಹಿಳೆ ಬ್ಯಾಂಕಿನವ್ರನ್ನ ಕೇಳಿದಾಗ, ಅಂತಂದ್ರೆ ಬ್ಯಾಂಕಿನ ಸಿಬ್ಬಂದಿಯನ್ನು ಕೇಳಿದಾಗ, ನಮಗೂ ಕೂಡ ಗೊತ್ತಿಲ್ಲ, ಸೊ ಆ ಒಂದು ಮಾಹಿತಿ ನಮಗೂ ಕೂಡ ಇಲ್ಲ ಅಂತ ಹೇಳ್ತಾ ಇದಾರಂತೆ. ಸೊ ಈ ರೀತಿಯಾಗಿ ನಿಮ್ಗೂ ಕೂಡ ಆಗ್ಬಹುದು. ಸೊ ಈಗ ಆಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಮುಂದೆ ಆಗ್ಬೋದು. ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಈ ರೀತಿಯಾಗಿ ಆಗ್ಬಾರ್ದು ಅಂದ್ರೆ ಏನು ಮಾಡ್ಬೇಕು ಮತ್ತೆ ಏನನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮುಖ್ಯವಾದಂತಹ ಮಾಹಿತಿಯನ್ನ, ಮುಖ್ಯವಾದಂತಹ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ಮುಖ್ಯ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪ್ರತಿ ಒಂದು ಪಾಯಿಂಟ್ ಅನ್ನು ಕೂಡ ನೀವು ತಿಳ್ಕೊಳ್ಳೇಬೇಕು. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಕೊಡಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ರೆ ಇದು ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ, ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಆದ್ರಿಂದ ಲೈಕ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಹಣ ಕಳ್ಕೋಬಾರ್ದು ಅಂದ್ರೆ ನೀವು ಏನ್ ಮಾಡಬಾರ್ದು ಮತ್ತೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಘಟನೆ ಬಗ್ಗೆ ನಿಮ್ಗೆ ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಒಂದು ಘಟನೆ ನಡೆದಿರುವಂತದ್ದು ಹುಬ್ಬಳ್ಳಿಯಲ್ಲಿ. ಸೊ ಅವರ ಒಂದು ಉಳಿತಾಯದ ಜೊತೆಗೆ gruha lakshmi ಹಣನು ಸೇರಿ ಒಟ್ಟು ಅರವತ್ತು ನಾಲ್ಕು ಸಾವಿರ ರೂಪಾಯಿ ಅವರ ಒಂದು ಅಕೌಂಟಿನಲ್ಲಿ ಇತ್ತು. ಸೊ ಒಂದ್ಸಾರಿ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಂಡ್ ಬರೋಣ, ಅಂದ್ರೆ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಂಡ್ ಬರೋಣ, ಹಾಗೇನೆ gruha lakshmi ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡ್ ಬರೋಣ, ಹಾಗೇನೆ ಒಂದು ಸ್ವಲ್ಪ ಅಮೌಂಟ್ ಅನ್ನ ತಗೊಂಡ್ ಬರೋಣ ಅಂತ ಹೋದಾಗ ಬ್ಯಾಂಕಿನಲ್ಲಿ ಚೆಕ್ ಮಾಡಿಸಿದಾಗ ಸೊ ಈ ರೀತಿಯಾಗಿ ಘಟನೆ ಆಗಿರುವಂತದ್ದು. ಅರವತ್ತ ನಾಲ್ಕು ಸಾವಿರ ರೂಪಾಯಿ ಹಂತ ಹಂತವಾಗಿ ಒಂದ್ಸರಿ ಹತ್ತು ಸಾವಿರ, ಹದಿನೈದು ಸಾವಿರ, ಸೊ ಈ ರೀತಿಯಾಗಿ ಕಟ್ಟಾಗಿರುವಂತದ್ದು. ಬಟ್ ಅವರಿಗೆ ಆ ಒಂದು ಮಾಹಿತಿ ಸಿಕ್ಕಿಲ್ಲ, ಅಂದ್ರೆ ಮೊಬೈಲ್ಗೆ ಮೆಸೇಜ್ ಕೂಡ ಬಂದಿಲ್ಲ, ಅವ್ರ ಹತ್ರ ಮೊಬೈಲ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಮೊಬೈಲ್ಗೆ ಮೆಸೇಜ್ ಕೂಡ ಬಂದಿಲ್ಲ. ಸೊ ಈ ರೀತಿಯಾಗಿ ಆ ಇಲ್ಲಿ ಘಟನೆ ನಡೆದಿರುವಂತದ್ದು. ಸೊ ಈ ರೀತಿಯಾಗಿ ನಿಮ್ಗೂ ಕೂಡ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಇವಾಗ ನಿಮ್ಗೆ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ನೀವು ನೋಡಿದ ನಂತರ ಮತ್ತೊಬ್ಬರಿಗೂ ಇಂಪಾರ್ಟೆಂಟ್ ಆಗಿ ಶೇರ್ ಮಾಡಿ. ಖಂಡಿತವಾಗ್ಲೂ ಆ ಈ ಒಂದು ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅವರ ಒಂದು ಲೈಫ್ಗೆ. ಸ್ನೇಹಿತರೆ, ಈ ರೀತಿ ಆಗೋದಕ್ಕೆ ನಾವು ಸೈಬರ್ ಕ್ರೈಮ್ ಅಂತ ಕರಿತೀವಿ, ಅಂದ್ರೆ ಆನ್ಲೈನ್ ಕಳ್ಳತನ ಅಂತ ಕರಿತೀವಿ. ಇದು ಬೆಂಗಳೂರಲ್ಲೂ ಸುಮಾರು ನಡೆಯುತ್ತೆ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಡೆಯುತ್ತೆ. ಇಲ್ಲಿ ಪ್ರತಿಯೊಬ್ರು ಕೂಡ ಒಂದಲ್ಲ ಒಂದ್ ರೀತಿ ಸೈಬರ್ ಕ್ರೈಮ್ ಆಗ್ತಾನೆ ಇರುತ್ತೆ. ಅವರ ಒಂದು ಅಕೌಂಟ್ ಅಲ್ಲಿ ಇರುವಂತಹ ದುಡ್ಡು ಈ ಒಂದು ಸೈಬರ್ ಕ್ರೈಮ್ ಇರ್ತಾರಲ್ಲ, ಸೈಬರ್ ಕ್ರೈಮ್ ಖದೀಮರು ಇರ್ತಾರಲ್ಲ, ಅವರು ಈ ರೀತಿಯಾಗಿ ಅವರ ಅಕೌಂಟ್ ಅಲ್ಲಿ ಇರುವಂತಹ ಹಣವನ್ನು ಸೊ ಕಳ್ತನ ಮಾಡ್ತಾನೆ ಇರ್ತಾರೆ. ಸೊ ಓಕೆನಾ, ಈ ರೀತಿ ಆಗ್ಬಾರ್ದು ಅಂದ್ರೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಇದಾವೆ. ಸೊ ಅದನ್ನ ನಿಮ್ಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕಂಪ್ಲೀಟ್ ಆಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸೊ ಓಕೆನಾ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂತಹ ಹಣ ಈ ತರ ಆಗ್ಬಾರ್ದು ಅಂದ್ರೆ, ಆನ್ಲೈನ್ ಕಳ್ಳತನ ಆಗ್ಬಾರ್ದು ಅಂದ್ರೆ, ಸೈಬರ್ ಕ್ರೈಮ್ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಓ ಟಿ ಪಿ ನಂಬರ್ ಅನ್ನು ಎಲ್ಲೂ ಕೂಡ ಶೇರ್ ಮಾಡಕ್ಕೆ ಹೋಗ್ಬಾರ್ದು. ಅಂದ್ರೆ ನಿಮ್ಗೆ ಬರುತ್ತಲ್ಲ ಒಂದು ಆರು ನಂಬರಿನ ನಂಬರ್ ಬರುತ್ತೆ, so O T P number ಅಂತ ಕರಿತೀವಿ, ನಿಮ್ಗೆಲ್ಲ ಗೊತ್ತಿರುತ್ತೆ. ಆ ಓ ಟಿ ಪಿ ನಂಬರ್ ಅನ್ನ ಯಾರ ಹತ್ರನೂ ಕೂಡ ಶೇರ್ ಮಾಡಕ್ಕೆ ಹೋಗ್ಬಾರ್ದು, ಯಾರ ಯಾರಿಗೂ ಕೂಡ ಕೇಳಿದ್ರು ಕೂಡ ಹೇಳ್ಬಾರ್ದು.
ಸೊ ಓಕೆನಾ, ಈ ಒ ಟಿ ಪಿ ನಂಬರ್ ಇಂದ ನಿಮ್ಮ ಒಂದು ಅಕೌಂಟಿನಲ್ಲಿರುವಂತಹ ಹಣವನ್ನು ಈಸಿಯಾಗಿ ಕದಿಬಹುದು. ಆದ್ರಿಂದ ಒ ಟಿ ಪಿ ನಂಬರ್ನ ಶೇರ್ ಮಾಡಕ್ಕೆ ಹೋಗ್ಬೇಡಿ. ಯಾರನ್ನ ಕಾಲ್ ಮಾಡಿ ಒ ಟಿ ಪಿ ನಂಬರ್ ಹೇಳು, ಆರು ನಂಬರ್ ಬಂದಿದೆ, ಆ ಒಂದು ನಂಬರ್ ಹೇಳೋದ್ರೆ ಯಾರ ಹತ್ರ ಕೂಡ ಹೇಳೋದಕ್ಕೆ ಹೋಗ್ಬೇಡಿ. ಕೆಲವು ಸಂದರ್ಭಗಳಲ್ಲಿ ಒ ಟಿ ಪಿ ನಂಬರ್ ಬೇಕಾಗುತ್ತೆ. ಅಂದ್ರೆ ನಿಮ್ಮ ಒಂದು ಇ ಕೆ ವೈ ಸಿ ಮಾಡುವಾಗ, ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಆಗು ಲಿಂಕ್ ಮಾಡುವಾಗ, ಅಥವಾ ಆಧಾರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡುವಾಗ, ಸೊ ಅಥವಾ ಯಾವ್ದಾದ್ರು ಯೋಜನೆಗಳಿಗೆ ಅಪ್ಲೈ ಮಾಡುವಾಗ ಈ ರೀತಿಯಾಗಿ ಒ ಟಿ ಪಿ ನಂಬರ್ ಅನ್ನ ನೀವು ಬಳಸಬಹುದು. ಅದು ಯಾವುದೇ ರೀತಿ ತೊಂದರೆ ಇಲ್ಲ. ಯಾರಾದ್ರೂ ಪರ್ಸನಲ್ ಆಗಿ ಕಾಲ್ ಮಾಡಿ ನಿಮ್ಗೆ ಒಂದು ಡಿಆಕ್ಟಿವೇಟ್ ಆಗಿದೆ ನಿಮ್ಮ ಒಂದು ಎ ಟಿ ಎಂ ಕಾರ್ಡ್, ನಿಮ್ಮ ಬ್ಯಾಂಕ್ ಅಕೌಂಟು ಆ ನಿಷ್ಕ್ರಿಯ ಆಗಿದೆ, ಈ ರೀತಿಯಾಗಿ ಕಾಲ್ ಮಾಡ್ತಾರಲ್ಲ, ಆ ಅಂತವರಿಗೆ ಈ ಒಂದು ಒ ಟಿ ಪಿ ನಂಬರ್ ಅನ್ನ ಯಾವುದೇ ಕಾರಣಕ್ಕೂ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಅಫಿಷಿಯಲ್ಸ್, ಗೌರ್ಮೆಂಟ್ ಅಫಿಷಿಯಲ್ಸ್, ನೀವು ಯಾವ್ದಾದ್ರು ಯೋಜನೆಗಳಿಗೆ ಅಪ್ಲೈ ಮಾಡುವಾಗ ಗೌರ್ಮೆಂಟ್ ಅಫಿಷಿಯಲ್ಸ್ ಕೆಲಸಗಳಿಗೆ ಏನಿರ್ತವೆ, ಸೊ ಅಂತ ಒಂದು ಕೆಲಸಗಳಿಗೆ ಮಾತ್ರ ಒ ಟಿ ಪಿ ನಂಬರ್ನ ಶೇರ್ ಮಾಡ್ಕೊಳ್ಳಿ. ಅಥವಾ ರೇಷನ್ ಅನ್ನು ತಗೊಳ್ಳುವಾಗ ಕೆಲವೊಬ್ರದ್ದು ತಂಬ್ ಬರೋದಿಲ್ಲ, ಅಂದ್ರೆ ಹೆಬ್ಬೆಟ್ಟು ಬರೋದಿಲ್ಲ, ಅಂತ ಸಂದರ್ಭಗಳಲ್ಲಿ ಒ ಟಿ ಪಿ ನಂಬರ್ ಕೇಳ್ತಾರೆ. ಅಂತ ಸಂದರ್ಭಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಮಾತ್ರ ಒ ಟಿ ಪಿ ನಂಬರ್ ಅನ್ನು ಶೇರ್ ಮಾಡಿ, ಉಳಿದ ಸಂದರ್ಭಗಳಲ್ಲಿ ಯಾರ ಹತ್ರ ಕೂಡ ಒ ಟಿ ಪಿ ನಂಬರ್ನ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ಎರಡನೇದಾಗಿ ಹೆಬ್ಬೆಟ್ಟಿನ ಗುರುತು, ಅಂದ್ರೆ ನೀವೇನ್ ತಂಬನ್ನ ಕೊಡ್ತೀರಲ್ಲ ಅದನ್ನ ಎಲ್ಲೆಲ್ಲ ಪ್ರೈವೇಟ್ ಅಲ್ಲಿ ಕೊಡೋದಕ್ಕೆ ಹೋಗ್ಬೇಡಿ. ಇದರಿಂದನೂ ಕೂಡ ಅವರು ನಿಮ್ಮ ಒಂದು ವೀಕ್ನೆಸ್ ಅನ್ನ, ಅಂದ್ರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ, ಸೊ ಓಕೆನಾ, ಅವ್ರಿಗೆ ಸೈನ್ ಮಾಡೋಕೆ ಬರೋದಿಲ್ಲ, ಅಥವಾ ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡೋಕೆ ಬರೋದಿಲ್ಲ, ಅಥವಾ ಎ ಟಿ ಎಂ ಬಳಸೋದಕ್ಕೆ ಬರೋದಿಲ್ಲ. ಸೊ ಅವರೆಲ್ಲ ಹೋಗ್ಬಿಟ್ಟು ಹೆಬ್ಬೆಟ್ಟನ್ನ ಇಟ್ಬಿಟ್ಟು ಆ ಒಂದು ಹಣವನ್ನು ವಿತ್ಡ್ರಾ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ಅಂದ್ರೆ ಆ ಒಂದ್ ಅವರ ಒಂದು ಬ್ಯಾಂಕಿನಲ್ಲಿರುವಂತಹ ಹಣವನ್ನು ತಗೊಂಡ್ ಬರ್ತಾರೆ ಬ್ಯಾಂಕಿನಿಂದ. ಸೊ ಈ ರೀತಿಯ ಇದನ್ನೇ ಅವರು ವೀಕ್ನೆಸ್ ಅನ್ನು ಮಾಡ್ಕೊಂಡು, ಇವ್ರಿಗೆ ಏನು ಗೊತ್ತಿಲ್ಲ ಅಂತ ವೀಕ್ನೆಸ್ ಅನ್ನ ಮಾಡ್ಕೊಂಡು ಅವರು ಹೆಬ್ಬೆಟ್ಟಿನ ಗುರುತನ್ನ ಫೋರ್ಜರಿ ಮಾಡಿ ಅಥವಾ ಇನ್ಯಾವುದೇ ರೀತಿಯಾದಂತಹ ಕಳ್ಳತನಕ್ಕೆ ಯೂಸ್ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಮಾರ್ಗವನ್ನು ಕಂಡಿಡ್ಕೊಂಡು ಆ ಹೆಬ್ಬೆಟ್ಟಿನ ಗುರುತಿಂದ ಆ ಒಂದು ಹಣವನ್ನು ವಿತ್ಡ್ರಾ ಮಾಡ್ಕೊಂಡ್ಬರ್ತಾರೆ ಅವರ ಅವರ ಒಂದು ಅಕೌಂಟ್ಗೆ. ಸೊ ಈ ರೀತಿಯಾಗಿ ಕೂಡ ಕಳ್ತನ ಮಾಡ್ತಾರೆ ನಿಮ್ಮ ಒಂದು ಬ್ಯಾಂಕಿನ ಬ್ಯಾಂಕಿನಲ್ಲಿರುವಂತಹ ಹಣವನ್ನು. ಹೆಬ್ಬೆಟ್ಟಿನ ಗುರುತನ್ನು ಎಲ್ಲೆಂದರಲ್ಲಿ ಇಡೋದಕ್ಕೆ ಹೋಗ್ಬಿಡಿ, ಪ್ರೈವೇಟ್ಗಳಲ್ಲಿ. ಗೌರ್ಮೆಂಟ್ ಅಫಿಷಿಯಲ್ಸ್ ಹತ್ರ ಮಾತ್ರ ಈ ಒಂದು ಹೆಬ್ಬೆಟ್ಟಿನ ಆ, ತಂಬನ್ನ ಇಡೀ ಹೆಬ್ಬೆಟ್ಟಿನ ಗುರುತನ್ನ ಕೊಡಿ. ಸೊ ಓಕೆನಾ. ಇನ್ನು ಮೂರನೇದಾಗಿ ಬ್ಯಾಂಕ್ ಡೀಟೇಲ್ಸ್. ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಏನಿದೆ ಅದನ್ನ ಪಬ್ಲಿಕ್ ಅಲ್ಲಿ ಎಲ್ಲೂ ಶೋ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮೊಂದು I F S C code ಆಗಿರ್ಬೋದು, ಅಕೌಂಟ್ ಅಕೌಂಟ್ ನಂಬರ್ ಆಗಿರ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಏನಿರುತ್ತೆ ಆ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನ ಎಲ್ಲೂ ಕೂಡ ಪಬ್ಲಿಕ್ ಅಲ್ಲಿ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ನಿಮ್ಮ ವಾಟ್ಸ್ಆಪ್ ಹಾಕೋದು, ನಿಮ್ಮ ಮೊಬೈಲ್ ಅಲ್ಲಿ ಇಟ್ಕೊಳ್ಳೋದು, ಅಥವಾ ಯಾರ ಯಾರ ಹತ್ರನೋ ಕೊಟ್ಟಿರೋದು ನಿಮ್ಮ ಪಾಸ್ಬುಕ್ ಅನ್ನ. ಸೊ ಈ ರೀತಿಯಾಗಿ ಯಾರ ಹತ್ರ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಂತೂ ನೀವು ಎಲ್ಲೂ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬಾರ್ದು. ಪೋಸ್ಟ್ ಮಾಡೋದಾಗ್ಲಿ, ಸೊ ನಮ್ಗೆ ಇಷ್ಟ ಬಂದಿದೆ ನಮ್ಮ ಬ್ಯಾಂಕ್ ಅಕೌಂಟ್ ನೋಡಿ ಸ್ಯಾಲ್ರಿ ಬಂದಿದೆ, ಸೊ ಈ ರೀತಿಯಾಗಿ ಎಲ್ಲೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀರಾ ಅಂತಂದ್ರೆ ನೀವು ಆನ್ಲೈನ್ ಸ್ಕ್ಯಾಮರ್ಸ್ಗೆ, ಅಂದ್ರೆ ಏನು ಕಳ್ತನ ಮಾಡ್ತಾರಲ್ಲ ಅವ್ರಿಗೆ ನಿಮ್ ನೀವು ಇನ್ನು ಈಸಿ ಈಸಿಯಾಗಿ ಮಾಡ್ಕೊಟ್ಟಂಗಾಗುತ್ತೆ. ಸೊ ಓಕೆನಾ, ಈ ರೀತಿಯಾಗಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಕೊಡೋದ್ರಿಂದ. ಇನ್ನು ನಾಲ್ಕನೇದಾಗಿ ನೋಡೋದಾದ್ರೆ ಎ ಟಿ ಎಂ ಕಾರ್ಡ್ ಮಾಹಿತಿಯನ್ನು ಕೂಡ ನೀವು ಎಲ್ಲ ಎಲ್ಲೂ ಕೂಡ ಶೇರ್ ಮಾಡಬಾರ್ದು. ಸೊ ಬ್ಯಾಂಕ್ ಡೀಟೇಲ್ಸ್ ಹೇಳಿದ್ನಲ್ಲ, ಅದೇ ರೀತಿಯಾಗಿ A T M card details ಅನ್ನು ಕೂಡ ಎಲ್ಲೂ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. A T M card number ಆಗ್ಲಿ, ಸಿ ವಿ ವಿ ನಂಬರ್ ಅಂತ ಇರುತ್ತೆ ಹಿಂದೆಗಡೆ, ಸೊ ಮೂರ್ ನಂಬರ್ ಒಂದು ಮೂರ್ ನಂಬರ್ ಅನ್ನ ನೀವು ಎಲ್ಲೂ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದು ಮೇನ್ ಆಗಿ ಆ ಒಂದು ಎ ಟಿ ಎಂ ಕಾರ್ಡ್ ಅನ್ನ ಯಾರ ಹತ್ರನೂ ಕೂಡ ಯೂಸ್ ಮಾಡೋದಕ್ಕೆ ಕೊಡಬೇಡಿ. ಸೊ ಓಕೆನಾ? ಯಾಕಂದ್ರೆ ನೀವು ಯೂಸ್ ಮಾಡಕ್ ಕೊಟ್ರೆ ನೀವು ಅವರ ಒಂದು ಅದರ ಒಂದು ನೀವು ಪಾಸ್ವರ್ಡ್ ಅನ್ನ ಹೇಳ್ಬೇಕಾಗುತ್ತೆ, ಪಿನ್ ನಂಬರ್ ಅನ್ನ ಹೇಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು ವ್ಯವಹಾರನ, ನಿಮ್ಮ ಆನ್ಲೈನ್ ವ್ಯವಹಾರ ಆಗಿರ್ಬೋದು, ದುಡ್ಡಿನ ವ್ಯವಹಾರ ಆಗಿರ್ಬೋದು, ನೀವೇ ಮಾಡ್ಕೊಳ್ಳಿ. ನಿಮ್ಗೆ ತುಂಬಾ ನಂಬಿಕೆ ಇರೋರಾದ್ರೆ ಸೊ ನೀವು ಕೊಡ್ಬೋದು. So A T M card withdraw ಮಾಡಕ್ಕೆ, ದುಡ್ಡನ್ನ ಡ್ರಾ ಮಾಡ್ಕೊಂಬರಕ್ಕೆ. ಸೊ ಅದನ್ನು ಬಿಟ್ಟು ನಿಮ್ಗೆ ಅಪರಿಚಿತರಿಗೆಲ್ಲ ಕೊಡಬೇಡಿ. ಮತ್ತೆ ಎ ಟಿ ಎಂ ಕಾರ್ಡ್ ಮಾಹಿತಿನೂ ಕೂಡ ಪಬ್ಲಿಕ್ ಅಲ್ಲಿ ಎಲ್ಲೂ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಇನ್ನು ನಾಲ್ಕನೇದು, ಇದು ಐದನೇದಾಗಿ ಆಧಾರ್ ಮಾಹಿತಿನೂ ಕೂಡ ನೀವು ಎಲ್ಲೂ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಅವ್ರಿಗೆ ಒಂದು ಆಧಾರ್ ಕಾರ್ಡ್ ನಂಬರ್ ಸಿಕ್ಬಿಟ್ರೆ ಸಾಕು. ಸೊ ಒಂದು ಒ ಟಿ ಪಿ ಮೂಲಕ ನಿಮ್ಮ ಅಮೌಂಟ್ ಅನ್ನ ಕದ್ಬಿಡ್ತಾರೆ. ಸೊ ಆ ರೀತಿಯಾಗಿ ನಿಮ್ಮ ಆಧಾರ್ ನಂಬರ್ ಅನ್ನು ಕೂಡ ಎಲ್ಲೂ ಕೊಡೋದಕ್ಕೆ ಹೋಗ್ಬೇಡಿ. ಮತ್ತೆ ಆಧಾರ್ ಕಾರ್ಡ್ ಅನ್ನ ಸ್ಟೇಟಸ್ ಹಾಕೋದು, ವಾಟ್ಸ್ಆಪ್ ಸ್ಟೇಟಸ್ ಹಾಕೋದು, ಇದ್ರಲ್ಲಿ ಹಾಕೋದು, ಸೊ ಆ ರೀತಿಯಾಗಿ ಕೂಡ ಮಾಡೋಕೆ ಹೋಗ್ಬೇಡಿ. ಇವೆಲ್ಲ ನೀವು ಗೋಪ್ಯವಾಗಿರ್ಬೇಕು, ಇದೆಲ್ಲ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಆಗಿರುವಂತದ್ದು. ಸೊ ಓಕೆನಾ? ಇದು ಆಧಾರ್ ಮಾಹಿತಿನೂ ಕೂಡ ಎಲ್ಲೂ ಶೇರ್ ಮಾಡೋದಕ್ಕೆ ಹೋಗ್ಬಾರ್ದು. ಇನ್ನು ಮೇನ್ ಆಗಿ ನೆಕ್ಸ್ಟ್ ನೋಡೋದಾದ್ರೆ ರೇಷನ್ ಕಾರ್ಡ್ ಮಾಹಿತಿನೂ ಕೂಡ ನೀವು ಎಲ್ಲೂ ಶೇರ್ ಮಾಡೋದಕ್ಕೆ ಹೋಗ್ಬಾರ್ದು. ಸೊ ಓಕೆನಾ? ರೇಷನ್ ಕಾರ್ಡ್ ಇಂದ ನಿಮ್ಮ ಒಂದು ಮನೆ ಡೀಟೇಲ್ಸ್ ಆಗಿರ್ಬೋದು, ಪಿನ್ ಕೋಡ್ ಆಗಿರ್ಬೋದು, ಸೊ ಅದಕ್ಕೆ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ ಆಗಿರ್ಬೋದು, ಸೊ ಮತ್ತೆ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇದನ್ನೆಲ್ಲ ಕಂಡುಹಿಡಿತಾರೆ. ಸೊ ಓಕೆನಾ? ಸೊ ಅದನ್ನು ಕೂಡ ನೀವು ಶೇರ್ ಮಾಡೋಕೆ ಹೋಗ್ಬಾರ್ದು. ಇನ್ನು ನೆಕ್ಸ್ಟ್ ಪಾಸ್ವರ್ಡ್. ಇಲ್ಲಿ ತುಂಬಾ ಜನ ಮಾಡುವಂತದ್ದು, ಇಲ್ಲಿ ಜಾಸ್ತಿ ಸ್ಕ್ಯಾಮ್ ನಡೆಯುವಂತದ್ದು ಇದರಿಂದ. ಸೊ ಓಕೆನಾ? ಪಾಸ್ವರ್ಡ್ ಪಾಸ್ವರ್ಡ್ ಅನ್ನ ಏನ್ ಇಡ್ತಾರೆ ಅಂದ್ರೆ ಸ್ಟ್ರಾಂಗ್ ಆಗಿ ಇಡ್ಬೇಕು. ಸೊ ಓಕೆನಾ? ಸ್ಟ್ರಾಂಗ್ ಆಗಿ ಇಡೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಪಾಸ್ವರ್ಡ್ ಅನ್ನ ಕೆಲವರು ಹೇಗಿರ್ತಾರೆ ಅಂದ್ರೆ ಒಂದ್ ಎರಡು ಮೂರು ನಾಲ್ಕು, ಸೊ ಮತ್ತೆ ಅವರ ಒಂದು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಗಾಡಿ ನಂಬರ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಮೊಬೈಲ್ ನಂಬರ್ ಲಾಸ್ಟ್ ನಾಲ್ಕು ನಂಬರ್, ಈ ರೀತಿಯಾಗಿ ಒಂದು ಪಾಸ್ವರ್ಡ್ ಅನ್ನ ಇಡ್ತಾರೆ. ಈ ರೀತಿಯಾಗಿ ನೀವೇನಾದ್ರೂ ನಿಮ್ಮ ಒಂದು ಫೋನ್ಗೆ ಪಾಸ್ವರ್ಡ್ ಇಡೋದು ಅಥವಾ ನಿಮ್ಮ ಯು ಪಿ ಐ ನಂಬರ್ ಅಂದ್ರೆ ನೀವು ಫೋನ್ ಪೇ, ಗೂಗಲ್ ಪೇ, ಆ ಪೇಟಿಎಂ ಈ ರೀತಿ ಬಳಸ್ತಾ ಇರ್ತೀರಲ್ಲ, ಅದು ಒಂದು ಪಿನ್ ನಂಬರ್ ಪಿನ್ ನಂಬರ್ ಇರುತ್ತೆ ನೋಡಿ. ನೀವು ಯಾರಿಗಾದ್ರೂ ಅಮೌಂಟ್ ಕಳ್ಸೋದಕ್ಕಿಂತ ಮುಂಚೆ ಒಂದು ಪಿನ್ ನಂಬರ್ ಬರುತ್ತೆ ನೋಡಿ. ಸೊ ಆ ಒಂದು ಪಿನ್ ನಂಬರ್ ಅನ್ನ ನಿಮ್ಮ ಜನ್ಮ ದಿನಾಂಕ, ಗಾಡಿ ನಂಬರ್, ಮೊಬೈಲ್ ನಂಬರ್ ಅನ್ನ ನೀವೇನಾದ್ರೂ ಇಟ್ರೆ, ನೀವು ಈಸಿಯಾಗಿ ಇಟ್ರೆ, ಸೊ ಆನ್ಲೈನ್ ಅಲ್ಲಿ ಕಳ್ಳತನ ಮಾಡುವಂತವ್ರಿಗೆ, ಸೈಬರ್ ಕೈ ಸೈಬರ್ ಕ್ರೈಮ್ ಕದೀಮರಿಗೆ ನೀವು ಈಸಿ ಮಾಡ್ಕೊಟ್ಟಂಗೆ ಆಗುತ್ತೆ. ನೀವು ಈ ರೀತಿಯಾಗಿ ಪಾಸ್ವರ್ಡ್ ಇಡೋ ಇಡೋದ್ರಿಂದ ಅವ್ರಿಗೆ ನೀವು ಈಸಿಯಾಗಿ ಕಳ್ತನ ಮಾಡೋದಕ್ಕೆ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಸೊ ಆ ರೀತಿಯಾಗಿ ಪಾಸ್ವರ್ಡ್ ಅನ್ನ ಸ್ಟ್ರಾಂಗ್ ಆಗಿ ಇಡಿ. ಸ್ಟ್ರಾಂಗ್ ಆಗಿ ಇಡೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಅದು ಕೂಡ ಇಂಪಾರ್ಟೆಂಟ್. ಸೊ ಈ ರೀತಿಯಾಗಿ ನಿಮ್ಮ ಜನ್ಮ ದಿನಾಂಕ, ಡೇಟ್ ಆಫ್ ಬರ್ತ್, ಗಾಡಿ ನಂಬರು, ಮೊಬೈಲ್ ನಂಬರ್ ಅನ್ನ ಇಡಬೇಡಿ, ಪಾಸ್ವರ್ಡ್ ಅನ್ನ ಇಡಬೇಡಿ. ಅದು ನಿಮ್ಮ ಎ ಟಿ ಎಂ ಕಾರ್ಡ್ ಆಗಿರೋ ಆದ್ರೂ ಆಗಿರ್ಬೋದು, ಅಥವಾ U P I transaction pin ಆಗಿರೋ ಆಗಿರ್ಬೋದು, ನಿಮ್ಮ ಮೊಬೈಲ್ ಪಾಸ್ವರ್ಡ್ ಆದ್ರೂ ಆಗಿರ್ಬೋದು, ಅಥವಾ ಯಾವುದೇ ಪಾಸ್ವರ್ಡ್ ಆಗಿರ್ಬೋದು. ಪಾಸ್ವರ್ಡ್ ಅನ್ನ ಸ್ಟ್ರಾಂಗ್ ಆಗಿ ಇಡಬೇಕು. ಜನ್ಮ ದಿನಾಂಕ, ಗಾಡಿ ನಂಬರ್ ಇದೆಲ್ಲ ಕೂಡ ಇಡಬಾರ್ದು. ಅದನ್ನ ಹೇಗಿಡ್ಬೇಕು ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ, ಇದನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ನೆಕ್ಸ್ಟ್ ನಿಮ್ಮ ವೈಯಕ್ತಿಕ ಮಾಹಿತಿ ಏನೇ ಆಗಿರ್ಬೋದು, ನಿಮ್ಮ ಒಂದು ಅಡ್ರೆಸ್ ಆಗಿರ್ಬೋದು, ಪಿನ್ ಕೋಡ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಅದನ್ನು ಕೂಡ ಎಲ್ಲೂ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ, ಪಬ್ಲಿಕ್ ಅಲ್ಲಿ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಓಕೆನಾ? ನೆಕ್ಸ್ಟ್ ಸಹಾಯಕ್ಕೆ ನಿಮ್ಮ ಮೊಬೈಲ್ ಕೇಳುವವರು ಅಂದ್ರೆ ನೀವು ಈಚೆಗಡೆ ಹೊರಗಡೆ ಹೋದಾಗ, ಎಲ್ಲಾದ್ರು ದೇವಸ್ಥಾನ ಹೋದಾಗ ಅಥವಾ ಪಬ್ಲಿಕ್ ಅಲ್ಲಿ ಬಸ್ ಸ್ಟ್ಯಾಂಡ್ ಈ ರೀತಿಯಲ್ಲಿ ಎಲ್ಲಾದ್ರೂ ಹೋದಾಗ ಸೊ ಕೆಲವರು ಬರ್ತಾರೆ, ನಮ್ಗೆ ಫೋನ್ ನಂಬರ್ ಫೋನ್ ಇಲ್ಲ, ಸ್ವಲ್ಪ ಫೋನ್ ಮಾಡ್ಬೇಕಾಗಿತ್ತು, ಫೋನ್ ಕೊಡಿ ಅಂತ ಕೇಳ್ತಾರೆ. ಸೊ ನಿಮ್ಮ ಒಂದು ಫೋನ್ ಅನ್ನ ಕೊಟ್ಟಾಗ ಅವರಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡು ಆದ್ಮೇಲೆ ನಿಮ್ಗೆ ಕೊಡ್ತಾರೆ. ಅಂದ್ರೆ ನಿಮ್ಮ ಫೋನ್ ಇರುವಂತಹ ಮಾಹಿತಿ ಏನಿದೆ, ಪಾಸ್ವರ್ಡ್ ಏನಿದೆ, ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಸೊ ಮತ್ತೆ ನಿಮ್ಮ ಮೊಬೈಲ್ ಅಲ್ಲಿ ಏನೆಲ್ಲ ಇಟ್ಕೊಂಡಿದ್ದೀರಾ, ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಅನ್ನ ತಗೊಳಕ್ಕೆ ಅದೊಂದು ಈಸಿ ಮಾಡ್ಕೊಡಂಗ್ ಆಗುತ್ತೆ. ಸೊ ಓಕೆನಾ? ಸೊ ನಿಮ್ಮ ಮೊಬೈಲ್ ಇಂದ ಅವ್ರಿಗೆ ಕಾಲ್ ಮಾಡ್ತಾರಲ್ಲ, ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ ಸಿಕ್ತು. ಸೊ ಓಕೆನಾ? ಈ ರೀತಿಯಾಗಿ ಕೂಡ ಸ್ಕ್ಯಾಮ್ ಮಾಡ್ತಾರೆ. ನಿಮ್ಗೆ ಅಪರಿಚಿತರಿರುವಂತಹ ಯಾವುದೇ ವ್ಯಕ್ತಿ ವ್ಯಕ್ತಿಗೂ ಕೂಡ ನಿಮ್ಮ ಮೊಬೈಲ್ ಅನ್ನು ಕೊಡೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಕೊಡಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಏನ್ ಮಾಡ್ತೀರಾ ಅಂತಂದ್ರೆ, ನಿಮ್ಮ ಮೊಬೈಲ್ ನಂಬರ್ ಅನ್ನ ನೀವೇ ಕಾಲ್ ಮಾಡಿ ಲೌಡ್ ಸ್ಪೀಕರ್ ಅನ್ನ ಇಟ್ಟು ಲಾಕ್ ಮಾಡಿ ಅವ್ರಿಗೆ ಕೊಡಿ. ಕೊಡೋದಕ್ಕಿಂತ ನಿಮ್ಮ ಕೈಯಲ್ಲಿ ಕೈಯಲ್ಲಿ ಇಟ್ಕೊಂಡು ಆ ಒಂದು ಫೋನ್ ಅಥವಾ ಯಾರಾದ್ರೂ ಮಾಡ್ಬೇಕು ಅಂತ ಹೇಳ್ತಾರೆ, ಫೋನ್ ಮಾಡಿ ಕೈಯಲ್ಲಿ ಇಟ್ಕೊಳ್ಳಿ, ಅವರು ಮಾತಾ ಮಾತಾಡ್ತಾರೆ. ಸೊ ಅಪರಿಚಿತರ ಕೈಗೆ ಫೋನ್ ಅನ್ನು ಕೊಡಬೇಡಿ, ಅದರಿಂದ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಅವರು ತಗೊಂತಾರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಗೊತ್ತಿಲ್ಲದ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬಾರ್ದು. ನಿಮ್ಮ ವಾಟ್ಸಪ್ಗೆ ಕೆಲವೊಂದು ಲಿಂಕ್ ಬರುತ್ತೆ, ನಿಮ್ಗೆ ಆ ಆಫರ್ ಇದೆ, ಒಂದ್ ರೂಪಾಯಿಗೆ ಮೊಬೈಲ್ ಬರುತ್ತೆ, ಹತ್ತು ರೂಪಾಯಿಗೆ ಮೊಬೈಲ್ ಬರುತ್ತೆ. ಸೊ ಈ ರೀತಿಯಾಗಿ ನಿಮ್ಗೆ ಮೋಸ ಮಾಡೋದಕ್ಕೆ, ನಿಮ್ಗೆ ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಅಂತಾನೆ ಆ ಒಂದು ಆಫರ್ ಗಳನ್ನ ಕೊಡ್ತಾರೆ. ಸೊ ನಿಮ್ಗೆ ಈ ಲಿಂಕ್ ಅಂತ ಆ, ನೀವು ಏನಾದ್ರು ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಆ, ಇಷ್ಟು ಸಿಗುತ್ತೆ, ಮತ್ತೆ ಒಂದ್ ರೂಪಾಯಿಗೆ ಮೊಬೈಲ್ ಸಿಗುತ್ತೆ, ಒಂದ್ ರೂಪಾಯಿಗೆ ಲ್ಯಾಪ್ಟಾಪ್ ಸಿಗುತ್ತೆ, ಸೊ ಒಂದ್ ರೂಪಾಯಿಗೆ ಈ ರೀತಿಯಾಗಿ ಸೊ ಏನೇನೋ ಬರ್ತಾವಲ್ಲ ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಆ ರೀ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡ. ಅದು ಆ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ವಾಟ್ಸ್ಆಪ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಗೆ ಪರ್ಸನಲ್ ಆಗಿ ಎಸ್ ಎಂ ಎಸ್ ಕೂಡ ಬರ್ತವೆ. ಅಂದ್ರೆ ಟೆಕ್ಸ್ಟ್ ಮೆಸೇಜ್, ನಾರ್ಮಲ್ ಮೆಸೇಜ್ ಮಾಡ್ತೀವಲ್ಲ, ಸೊ ಆ ಒಂದು ಮೆಸೇಜ್ ನಲ್ಲಿ ಕೂಡ ಮೆಸೇಜ್ ಬರ್ತವೆ. ನಿಮ್ಗೆ ಹತ್ತು ರೂಪಾಯಿ ಸಾರಿ ಹತ್ತು ಸಾವಿರ ವಿನ್ ಆಗಿದ್ರ, ಐ ಐದು ಸಾವಿರ ವಿನ್ ಆಗಿದ್ರ, ಮತ್ತೆ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಸೊ ಆ ಒಂದು ಕ್ರೆಡಿಟ್ ಆಗಿರೋ ಅಂತ ಅಂದ್ರೆ ನಿಮ್ಮ ಒಂದು ನಿಮ್ಮ ಹೆಸರಿನಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಬಂದಿದೆ, ಅದನ್ನ ನೀವು ಬ್ಯಾಂಕ್ ಅಕೌಂಟ್ಗೆ ಹಾಕೊಳ್ಳೋದಕ್ಕೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಗೆ ಸುಮಾರು ಮೆಸೇಜ್ಗಳು ಬಂದಿರುತ್ತೆ. ನಾನ್ ನನಗೂ ಕೂಡ ಈ ರೀತಿಯಾಗಿ ಮೆಸೇಜ್ ತುಂಬಾ ಬಂದಿದಾವೆ. ಆ ಒಂದು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ, ಅಥವಾ ಗೊತ್ತಿಲ್ದಿರುವಂತಹ ಯಾವುದೇ ಲಿಂಕ್ ಮೇಲೆ ಕೂಡ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಓಕೆನಾ? ಸೊ ಈ ರೀತಿಯಾಗಿ ಕೂಡ ಸ್ಕ್ಯಾಮ್ ನಡೆಯುತ್ತೆ. ಸೊ ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಗೊತ್ತಿರುವಂತಹ ಉಚಿತ ಆಫರ್ ಗಳನ್ನ ನಂಬೇಡಿ. ಅಂದ್ರೆ ನಿಮ್ಮ ಮೊಬೈಲ್ಗೆ ಬರುತ್ತೆ ವಾಟ್ಸಪ್ ಅಲ್ಲಿ ನಿಮ್ಗೆ ಎರಡು ರೂಪಾಯಿಗೆ ಏನೋ ಐಟಮ್ ಸಿಗುತ್ತೆ, ಕೇವಲ ನೂರು ರೂಪಾಯಿಗೆ ಮೊಬೈಲ್ ಸಿಗುತ್ತೆ, ಮತ್ತೆ ಒಂದ್ ಸಾವಿರ ರೂಪಾಯಿಗೆ ಮೊಬೈಲ್ ಸಿಗುತ್ತೆ, ಈ ರೀತಿಯಾಗಿ ಇರುವಂತಹ ಮೆಸೇಜ್ ಬಂದು ಆ ಒಂದು ಲಿಂಕ್ ಏನಾದ್ರು ಇತ್ತು ಅಂತಂದ್ರೆ ಆ ಒಂದು ಉಚಿತ ಆಫರ್ಗಳನ್ನ ನಂಬೇಡಿ. ಯಾರು ಕೂಡ ಉಚಿತವಾಗಿ ನಿಮ್ಗೆ ಏನು ಕೂಡ ಕೊಡೋದಿಲ್ಲ. ಆ ಒಂದು ಲಿಂಕ್ ಮೇಲೆ ಕೂಡ ಕ್ಲಿಕ್ ಮಾಡಬೇಡಿ. ಮತ್ತೆ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಕೇಳ್ತಾರೆ, ನಿಮ್ಮ ಒಂದು ಮೊಬೈಲ್ ನಂಬರ್ ಕೊಡಿ, ಇಮೇಲ್ ನಂಬರ್ ಕೊಡಿ, ಮತ್ತೆ ನಿಮ್ಮ ಒಂದು ಅಡ್ರೆಸ್ ಅನ್ನ ಕಳಿಸಿ ಅಂತ ಕೇಳ್ತಾರೆ. ಆ ಆ- ಆ ರೀತಿಯಾದಂತಹ ಯಾವುದನ್ನು ಕೂಡ ಕಳ್ಸೋದಕ್ಕೆ ಹೋಗ್ಬೇಡಿ. ಉಚಿತವಾಗಿ ನಿಮ್ಗೆ ಏನು ಕೂಡ ಕೊಡೋದಿಲ್ಲ. ಸೊ ಓಕೆನಾ? ಸೊ ಇಲ್ಲಿ ನೆಕ್ಸ್ಟ್ ಬ್ಯಾಂಕ್ ಹೆಸರಿನಲ್ಲಿ ಫೋನ್ ಬರುತ್ತೆ. ಸೊ ನಿಮ್ಗೆ ನಮಗೂ ನನಗೂ ಕೂಡ ಬಂದಿದೆ, ಇದೇ ರೀತಿಯಾಗಿ ತುಂಬಾ ಜನರಿಗೆ ಬಂದಿದೆ. ನಿಮ್ಮ ಒಂದು A T M card block ಆಗಿದೆ ಅಂದ್ರೆ ಡಿ ಡಿಆಕ್ಟಿವೇಟ್ ಆಗಿದೆ, ಅದನ್ನ ಆಕ್ಟಿವ್ ಮಾಡ್ಕೊಡ್ತೀವಿ. ಸೊ ಈ ರೀತಿಯಾಗಿ ಕಾಲ್ ಬರುತ್ತೆ. ಸೊ ಈ ರೀತಿಯಾಗಿ ಯಾವುದೇ ಕಾಲ್ ಬಂದ್ರು ಕೂಡ, ಬ್ಯಾಂಕಿನ ಹೆಸರು ಹೇಳ್ಕೊಂಡು ಯಾವುದೇ ಕಾಲ್ ಬಂದ್ರು ಕೂಡ ಸೊ ನೀವು ನಂಬೋದಕ್ಕೆ ಹೋಗ್ಬೇಡಿ. ಬ್ಯಾಂಕ್ನವರು ಈ ರೀತಿಯಾಗಿ ಯಾವುದೇ ಕಾಲ್ ಕೂಡ ಮಾಡೋದಿಲ್ಲ. ಸೊ ನಿಮ್ಗೆ ಮೆಸೇಜ್ ಕಳಿಸ್ತಾರೆ, ಇಲ್ಲಾಂದ್ರೆ ನಿಮ್ಗೆ ಮೇಲ್ ಮಾಡ್ತಾರೆ. ಬಟ್ ಕೆಲವು ಸಂದರ್ಭಗಳಲ್ಲಿ ಅಂದ್ರೆ ನೀವು ಸಾಲ ಏನಾದ್ರು ತಗೊಂಡಿದ್ರೆ ನಿಮ್ಗೆ ಮಾಡ್ತಾರೆ, ಫೋನ್ ಮಾಡ್ತಾರೆ. ಸೊ ಓಕೆನಾ, ಅದು ಬಿಟ್ಟು ಬೇರೆ ಸಂದರ್ಭಗಳಲ್ಲಿ ಬ್ಯಾಂಕ್ನವರು ಕಾಲ್ ಮಾಡೋದಿಲ್ಲ ನಿಮ್ಗೆ. ಸೊ ಓಕೆನಾ, ಫೋನ್ ಮಾಡೋದಿಲ್ಲ. ಈ ಒಂದು ಸ್ಕ್ಯಾಮರ್ಸ್ಗಳು ಬ್ಯಾಂಕಿನ ಹೆಸರಿನಲ್ಲಿ ಕಾಲ್ ಮಾಡ್ತಾರೆ, ಓಕೆನಾ. ಸೊ ನಿಮ್ಮ ಒಂದು A T M card deactivate ಆಗಿದೆ ಅಂದ್ರೆ ಅದು ಕೆಲಸ ಮಾಡ್ತಿಲ್ಲ, ಅದು ಕೆಲಸ ಮಾಡ್ತಾರೆ, ಕೆಲಸ ಮಾಡೋ ಮಾಡ್ಕೊಡ್ತೀವಿ, ನಿಮ್ಮ ನಿಮ್ಗೆ ಒ ಟಿ ಪಿ ನಂಬರ್ ಬರುತ್ತೆ, ನಿಮ್ಮ ಒಂದು ಕಾರ್ಡ್ ಡೀಟೇಲ್ ನಂಬರ್ ಹೇಳಿ, ನಿಮ್ಮ ಅಕೌಂಟ್ ನಂಬರ್ ಹೇಳಿ, ಈ ರೀತಿಯಾಗಿ ಕಾಲ್ ಮಾಡ್ತಾರೆ ಸ್ಕ್ಯಾಮರ್ಸ್ಗಳು. ಸೊ ಈ ರೀತಿಯಾಗಿ ಕೂಡ ನೀವು ನಂಬರ್ಗೆ ಹೋಗ್ಬಿಡಿ. ಬ್ಯಾಂಕಿನ ಹೆಸರು ಹೇಳ್ಕೊಂಡು ಯಾರೇ ಕಾಲ್ ಮಾಡಿದ್ರು ಕೂಡ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಹೋಗ್ಬಿಡಿ. ಬ್ಯಾಂಕ್ ಏನೇ ಏನೇ ತೊಂದರೆ ಇದ್ರು ಕೂಡ ನೀವು ಬ್ಯಾಂಕ್ ಅಲ್ಲೇ ಹೋಗಿ ನೀವು ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು. ಸೊ ಯಾಕಂದ್ರೆ ಇದು ನನ್ನ ಪರ್ಸನಲ್ ಆಗಿರುವಂತದ್ದು, ಅದನ್ನೇ ಕೂಡ ನಿಮ್ಗೆ ಹೇಳ್ತಾ ಇದೀನಿ. ಸೊ ನನಗೂ ಕೂಡ ಎರಡ್ ಸಾರಿ ಈ ರೀತಿಯಾಗಿ ಕಾಲ್ ಬಂದಿತ್ತು. ಸೊ ನಿಮ್ಮ ಒಂದು A T M card deactivate ಆಗಿದೆ, ಆಕ್ಟಿವ್ ಮಾಡ್ಕೊಡ್ತೀವಿ, ಮತ್ತೆ ನಂಬರ್ ಹೇಳಿ, ಒ ಟಿ ಪಿ ಬರುತ್ತೆ, ಕಾರ್ಡ್ ನಂಬರ್ ಹೇಳಿ, ಈ ರೀತಿಯಾಗಿ ನಮಗೂ ಕೂಡ ಎರಡ್ ಸಾರಿ ಬಂದಿತ್ತು. ಬಟ್ ನಾನು ಎರಡು ಎರಡ್ ಸಾರಿ ಕೂಡ ಯಾಮಾರಿರ್ಲಿಲ್ಲ, ನನಗೆ ಗೊತ್ತಿತ್ತು ಈ ಒಂದು ಸ್ಕ್ಯಾಮ್ಗಳು ಅಂತ. ಸೊ ಅದನ್ನ ನಾನು ಬಚಾವ್ ಆಗಿದೆ. ಸೊ ನಿಮ್ಗೆ ಈ ಒಂದು ವಿಷಯವನ್ನ ಹೇಳ್ಬೇಕು ಅಂತ ಅನ್ಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಇವಾಗ ಡೆಲಿವರಿ ಹೆಸರಿನಲ್ಲೂ ಕೂಡ ಒಂದು ಸ್ಕ್ಯಾಮ್ ನಡೀತಾ ಇದೆ. ಅಂದ್ರೆ ನೀವೇನು ಆರ್ಡರ್ ಮಾಡಿರೋದೇ ಇಲ್ಲ, ಆನ್ಲೈನ್ ಅಲ್ಲಿ ನೀವು ಏನೇ ವಸ್ತುಗಳನ್ನ ಆರ್ಡರ್ ಮಾಡದೆ ಮಾಡಿರೋದೇ ಇಲ್ಲ, ಬಟ್ ನಿಮ್ಮ ಹೆಸರಿನಲ್ಲಿ ಹೆಸರು ಆರ್ಡರ್ ಬಂದಿದೆ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಆರ್ಡರ್ ಅನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಇದು ಅವರೇ ಕ್ರಿಯೇಟ್ ಮಾಡುವಂತದ್ದು. ಸೊ ನಿಮ್ಮ ನಿಮ್ಮ ಹೆಸರಿನಲ್ಲಿ ಯಾವ್ದೋ ಒಂದು ಆರ್ಡರ್ ಕ್ರಿಯೇಟ್ ಆರ್ಡರ್ ಬಂದಿದೆ ಅಂತ ಹೇಳ್ಬಿಟ್ಟು ಸೊ ಬರ್ತಾರೆ, ಬಂದ್ಬಿಟ್ಟು ನಿಮ್ಮ ಹತ್ರ ಸೊ ಇದನ್ನ ಆರ್ಡರ್ ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಒಂದು ಒ ಟಿ ಪಿ ನಂಬರ್ ಬರುತ್ತೆ ಹೇಳಿ ಅಂತ ನಿಮ್ಮ ಹತ್ರ ಇರುವಂತಹ ಒ ಟಿ ಪಿ ನಂಬರ್ನ ಕಳಿಸ್ತಾರೆ ನಿಮ್ಮ ಮೊಬೈಲ್ಗೆ. ಆ ಒಂದು ಒ ಟಿ ಪಿ ನಂಬರ್ನ ನೀವೇನಾದ್ರೂ ಹೇಳಿದ್ರು ಅಂತಂದ್ರೆ ನಿಮ್ಮ ಅಕೌಂಟಿನಲ್ಲಿರುವ ಎಲ್ಲಾ ಅಕೌಂಟ್ ಅನ್ನ, ಎಲ್ಲ ಅಮೌಂಟ್ ಅನ್ನ ಅವರ ಒಂದು ಖಾತೆಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ನಿಮ್ಮ ಒಂದು ಅಕೌಂಟ್ ಅಲ್ಲಿರುವಂತಹ ಹಣವನ್ನ ಕಳ್ತನ ಮಾಡ್ತಾರೆ. ಈ ರೀತಿಯಾಗಿ ಒ ಟಿ ಪಿ ನಂಬರ್ನ ಪ್ರತಿಯೊಬ್ಬರಿಗೂ ಕೂಡ ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಸೊ ನೀವೇನಾದ್ರೂ ಆರ್ಡರ್ ಮಾಡಿದ್ರೆ ಮಾತ್ರ, ಸೊ ಓಕೆನಾ, ನೀವೇನಾದ್ರೂ ಆರ್ಡರ್ ಮಾಡಿದ್ರೆ ಮಾತ್ರ ಕ್ಯಾನ್ಸಲ್ ಮಾಡ್ಬೇಕು ಅನ್ಸಿದ್ರೆ ಅವಾಗ ಕ್ಯಾನ್ಸಲ್ ಮಾಡ್ಬೋದು ನೀವು. ಅದನ್ನು ಬಿಟ್ಟು ಯಾವುದೇ ಬೇರೆ ಒಂದು ಎಸ್ ಎಂ ಎಸ್ ಕಂಪನಿಯಿಂದ ಬರುವಂತಹ S M S O T P ನಂಬರ್ನ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಇದಿಷ್ಟು ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ. ಸೊ ಇದಾದ್ಮೇಲೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ. ಸೊ ನಿಮ್ಮ ಬ್ಯಾಂಕ್ನ ತೊಂದರೆಯನ್ನು ಬ್ಯಾಂಕ್ ನಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ. ಅಂದ್ರೆ ನಿಮ್ಮ ಬ್ಯಾಂಕಿನಲ್ಲಿ ಆ ಬ್ಯಾಂಕಿನ ಹೆಸರಿನಲ್ಲಿ ಬರುವಂತಹ ಯಾವುದೇ ಕಾಲನ್ನು ಕೂಡ ನಂಬೇಡಿ, ಯಾವುದೇ ಫೋನ್ ಬಂದ್ರು ಕೂಡ ನಂಬೇಡಿ, ಅಥವಾ ಯಾವುದೇ ಎಸ್ ಎಂ ಎಸ್ ಬಂದ್ರು ಕೂಡ ನಂಬೇಡಿ. ನಿಮ್ಮ ಬ್ಯಾಂಕಿನಲ್ಲಿ ಏನಾದ್ರು ತೊಂದರೆ ಇದೆಯಾ, bank A T M card ಕೆಲಸ ಮಾಡ್ತಿಲ್ವಾ, ಬ್ಯಾಂಕಲ್ಲಿ ಹೋಗಿ ಆ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಸೊ ಓಕೆನಾ. ಅದಾದ್ಮೇಲೆ ನೆಕ್ಸ್ಟ್ ಆದಷ್ಟು ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಗೌಪ್ಯವಾಗಿಡಬೇಕು. ಅಂದ್ರೆ ಯಾರ ಹತ್ರ ಕೂಡ ಅದನ್ನ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. A T M card, A T M details ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಪ್ಯಾನ್ ಡೀಟೇಲ್ಸ್ ಆಗಿರ್ಬೋದು, ಆಧಾರ್ ಡೀಟೇಲ್ಸ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಪಿನ್ ಕೋಡ್ ಆಗಿರ್ಬೋದು, ಈ ರೀತಿಯಾಗಿ ಏನೇ ಪರ್ಸನಲ್ ನಿಮ್ಮ ಡೀಟೇಲ್ಸ್ ಇದ್ರು ಕೂಡ ಯಾರ ಹತ್ರ ಕೂಡ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಅದನ್ನ ಪ್ರ ಅದನ್ನ ಪ್ರೈವಸಿ ಆಗಿರ್ಬೇಕು, ಅಂದ್ರೆ ಗೌಪ್ಯವಾಗಿರ್ಬೇಕು. ಸೊ ಓಕೆನಾ, ಯಾರ ಹತ್ರ ಕೂಡ ಅದನ್ನ ಶೇರ್ ಮಾಡ್ಕೋಬೇಡಿ ಜಾಸ್ತಿ.
ಸೊ ನೆಕ್ಸ್ಟ್ ನಿಮ್ಮ ಆನ್ಲೈನ್ ವ್ಯವಹಾರವನ್ನು ನೀವೇ ಮಾಡಿ. ಅಂದ್ರೆ ನಿಮ್ಮ ಬ್ಯಾಂಕಿನ ವ್ಯವಹಾರ ಅಂದ್ರೆ ಹಣವನ್ನು ತಗೊಂಬರೋದಾಗಿರ್ಬೋದು, ಹಾಕೋದಾಗಿರ್ಬೋದು, ಮತ್ತೆ ಆ ಯಾರಿಗಾದ್ರೂ ಮೊಬೈಲ್ ಅಲ್ಲಿ ಪೇಟಿಎಂ ಅಲ್ಲಿ, ಫೋನ್ ಪೇ ಅಲ್ಲಿ, ಗೂಗಲ್ ಪೇ ಅಲ್ಲಿ ಅಮೌಂಟ್ ಹಾಕೋದನ್ನ ಆಗಿರ್ಬೋದು. ಸೊ ನೀವೇ ಮಾಡಿ. ಸೊ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಕಲ್ತ್ಕೊಳ್ಳಿ. ಸೊ ಓಕೆನಾ? ಸೊ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಸುಮಾರು ವಿಡಿಯೋಸ್ಗಳಿದಾವೆ, ಅದನ್ನ ಕಲಿಯೋದಕ್ಕೆ ನೀವೇ ಕಲ್ತ್ಕೊಳ್ಳಿ. ಎಷ್ಟು ದಿನ ಅಂತ ನೀವು ಆ ಬೇರೆಯವ್ರ ಕೈಯಲ್ಲಿ ಮಾಡ್ತೀರಾ ಅಥವಾ ಬೇರೆ ಬೇರೆ ಕೈಯಲ್ಲಿ ಫೋನ್ ಪೇ ಮಾಡಿಸೋದಾಗಿರ್ಬೋದು, ಅಮೌಂಟ್ ಅನ್ನ ಕಳ್ಸೋದಾಗಿರ್ಬೋದು. ಸೊ ಈ ರೀತಿಯಾಗಿ ಎಷ್ಟು ದಿನ ಎಷ್ಟು ದಿನ ನೀವು ಬೇರೆ ಕೈಯಲ್ಲಿ ಮಾಡಿಸ್ತೀರಾ? ಸೊ ಓಕೆನಾ? ಸೊ ನೀವೇ ಕಲ್ತ್ಕೊಳ್ಳಿ, ಆದಷ್ಟು ನೀವೇ ಕಲ್ತ್ಕೊಳ್ಳೋಕೆ ಇಂಡಿಪೆಂಡೆಂಟ್ ಆಗೋದಕ್ಕೆ ಟ್ರೈ ಮಾಡಿ. ಸೊ ಬೇರೆ ಕೈಯಲ್ಲಿ ನೀವು ಆ ಒಂದು ಫೋನ್ ಪೇ ಹಣ ಕಳ್ಸೋದು ಬೇರೆ ಕೈಯಲ್ಲಿ ಮಾಡಿಸ್ತಾ ಇರೋದಾಗಿರ್ಬೋದು, ಪೇಟಿಎಂ ಅಲ್ಲಿ ಮಾಡ್ಸಿರ್ಬೋದು ಅಥವಾ ಗೂಗಲ್ ಪೇ ಅಲ್ಲಿ ನೀವು ಬೇರೆಯವ್ರ ಕೈಯಲ್ಲಿ ಮಾಡ್ತಾ ಇದ್ರೆ ಆ ಒಂದು ಟ್ರಾನ್ಸಾಕ್ಷನ್ ಅನ್ನ, ಅಂದ್ರೆ ಹಣ ಕಳ್ಸೋದಾಗಿ ಹಣ ಹಣ ಕಳ್ಸೋದನ್ನ ಬೇರೆ ಕೈಯಲ್ಲಿ ಮಾಡ್ತಾ ಇದ್ರೆ ಸೊ ನಿಮ್ಮ ಒಂದು U P I D number ಮತ್ತೆ ಆ ಒಂದು ಪಿನ್ ನಂಬರ್ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಒಂದಲ್ಲ ಒಂದಿನ ಅವರು ಅವರ ಮನಸ್ಸು ಚೇಂಜ್ ಆಗಿ ಮೋಸನೂ ಕೂಡ ಮಾಡ್ಬೋದು. ಸೊ ಓಕೆನಾ? ಸೊ ಹೀಗಾಗಿ ನಿಮ್ಮ ಆನ್ಲೈನ್ ವ್ಯವಹಾರ ಏನಿದೆ ನೀವೇ ಮಾಡಿ. ಸೊ ಓಕೆನಾ? ಪಾಸ್ವರ್ಡ್ ಅನ್ನ ಅವಾಗ ಹೇಳಿ ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನ ಇಡಬೇಕು. ಹೇಗೆ ಅಂತ ನಿಮ್ಗೆ ಇವಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಜಿಮೇಲ್ ಅಕೌಂಟ್ ಆಗಿರ್ಬೋದು ಅಥವಾ ನಿಮ್ಮ U P I D number ಇದೆಯಲ್ಲ ಅದ್ರಲ್ಲಿ ಅಲ್ಲಿ ಅಥವಾ ಯಾವುದೇ ಪಾಸ್ವರ್ಡ್ ಆಗಿರ್ಬೋದು. ಸೊ ಓಕೆನಾ? ಸೊ ಪಾಸ್ವರ್ಡ್ ಅನ್ನ ಇಡುವಾಗ ಗಾಡಿ ನಂಬರ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮೊಬೈಲ್ ಲಾಸ್ಟ್ ನಂಬರ್ ಆಗಿರ್ಬೋದು. ಸೊ ಈ ರೀತಿಯಾಗಿ ನಂಬರ್ನ ಇಡೋದಕ್ಕೆ ಹೋಗ್ಬಿಡಿ. ಸ್ಪೆಷಲ್ ಕ್ಯಾರೆಕ್ಟರ್ನ ಯೂಸ್ ಮಾಡಿ. ಅಂದ್ರೆ ಸ್ಪೆಷಲ್ ಕ್ಯಾರೆಕ್ಟರ್ ಕೆಲವು ಆ ಪಾಸ್ವರ್ಡ್ ಗಳನ್ನ ಯೂಸ್ ಮಾಡೋಕ್ಕೆ ಆಗೋದಿಲ್ಲ, ಆದ್ರೂ ನೀವು ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನ ಯೂಸ್ ಮಾಡಬೇಕು. ಯಾವ ರೀತಿ ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡೋದು ಅಂತಂದ್ರೆ ನೋಡಿ, ಮೊದಲನೇದಾಗಿ ಸ್ಪೆಷಲ್ ಕ್ಯಾರೆಕ್ಟರ್ನ ಯೂಸ್ ಮಾಡಿ. ಸ್ಪೆಷಲ್ ಕ್ಯಾರೆಕ್ಟರ್ ಅಂದ್ರೆ ಯಾವುದು? ಸೊ ಈ ರೀತಿ ಎಟ್ ಆಗಿರ್ಬೋದು, ಈ ರೀತಿಯ ಸ್ಪೆಷಲ್ ಕ್ಯಾರೆಕ್ಟರ್ನ ಯೂಸ್ ಮಾಡಿ. ಅದಾದ್ಮೇಲೆ ಕೆಲವೊಂದಿಷ್ಟು ನಂಬರ್ ಗಳನ್ನ ಇಲ್ಲಿ ನಿಮ್ಗೆ ಸ್ಯಾಂಪಲ್ ಆಗಿ ತೋರಿಸ್ತಾ ಇರುವಂತದ್ದು, ನಿಮ್ಗೆ ಯಾವ ರೀತಿ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿ ನಂಬರ್ಸ್ ಗಳನ್ನ ಕ್ರಿಯೇಟ್ ಮಾಡಿ. ಸೊ ಅದಾದ್ಮೇಲೆ ಸಿಂಬಲ್ಸ್ ಗಳಿರ್ತಾವ ನೋಡಿ, ಇಲ್ಲಿ ಕ್ವಶನ್ ಮಾರ್ಕ್ ಆಗಿರ್ಬೋದು, ಈ ರೀತಿ ಸಿಂಬಲ್ಸ್ ಕ್ವಶನ್ ಮಾರ್ಕ್ ಆಗಿರ್ಬೋದು, ಸೊ ಅಥವಾ ಆರೋ ಮಾರ್ಕ್ ಆಗಿರ್ಬೋದು, ಈ ರೀತಿ ಸಿಂಬಲ್ಸ್ ಗಳನ್ನು ಯೂಸ್ ಮಾಡಿ. ಸೊ ಅದಾದ ನಂತರ ಇಲ್ಲಿ ಈ ರೀತಿಯಾಗಿ ಲೆಟರ್ಸ್ ಗಳನ್ನು ಯೂಸ್ ಮಾಡಿ. ಸೊ ಓಕೆನಾ? ಈ ರೀತಿ ಲೆಟರ್ಸ್ ಗಳು ನಿಮ್ಮ ಹೆಸರಾಗಿರ್ಬೋದು ಅಥವಾ ನಿಮ್ಗೆ ಯಾವುದೇ ಲೆಟರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ರೀತಿ ಲೆಟರ್ ಗಳನ್ನ ಯೂಸ್ ಮಾಡಿ. ಸೊ ಆ ನಂತರ ಕೆಲವೊಂದಿಷ್ಟು ನಂಬರ್, ಸೊ ಅದೇ ರೀತಿ ಸ್ಪೆಷಲ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಸ್ ಆಗಿರ್ಬೋದು. ಸೊ ಈ ರೀತಿ ಅಪ್ಪರ್ ಕೇಸ್ ಆಗಿರ್ಬೋದು, ಆ್ಯಂಡ್ ಆಗಿರ್ಬೋದು, ಸ್ಟಾರ್ ಆಗಿರ್ಬೋದು. ಸೊ ಈ ರೀತಿಯಾಗಿ ನೀವು ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಹ್ಯಾಕ್ ಮಾಡೋದೇನಿದೆ ಆ ಒಂದು ಹ್ಯಾಕು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅಂದ್ರೆ ಆನ್ಲೈನ್ ಕಳ್ಳತನ ಅಂತ ಹೇಳ್ತೀವಿ, ಆ ಒಂದು ಆನ್ಲೈನ್ ಕಳ್ಳತನ ಸುಲಭವಾಗಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿಯಾಗಿ ನೀವು ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ರೆ, ಬಟ್ ನಿಮ್ಮ ಒಂದು ಫೋನ್ ಪೇ ಅಲ್ಲಿ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಪೇಟಿಎಂ ಆಗಿರ್ಬೋದು, ಈ ಮೂರಲ್ಲಿ ಈ ತರ ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಅಲ್ಲಿ ನಂಬರ್ ನ ಕ್ರಿಯೇಟ್ ಮಾಡಬೇಕು. ಅಲ್ಲಿ ನಿಮ್ಮ ಏನು ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಗಾಡಿ ನಂಬರು, ಬೇರೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಏನಿರುತ್ತೆ ಅದನ್ನ ಇಡಬೇಡಿ. ಸೊ ಅದ್ರಾಗಿ ಸ್ಟ್ರಾಂಗ್ ಪಾಸ್ವರ್ಡ್ ಇದೆ. ಮತ್ತೆ ಒಂದು ರಿಪೀಟ್ ಆಗಿರುವಂತ ನಂಬರ್ ಮತ್ತೊಂದ್ಸರಿ ರಿಪೀಟ್ ಮಾಡೋದಕ್ಕೆ ಬಿಡಬೇಡಿ. ಅಂದ್ರೆ ಈ ಡಬಲ್ ಕೆಲವೊಬ್ರು ನಾನು ಸೆಟ್ ಮಾಡೋದು ನೋಡಿದೀನಿ, ಈ ರೀತಿ ತ್ರಿಬಲ್ ಫೈವ್ ತ್ರಿಬಲ್ ಸಿಕ್ಸ್ ಈ ರೀತಿಯಾಗಿ ಕ್ರಿಯೇಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡಬೇಡಿ. ನೀವು ಯಾವ ರೀತಿಯಾಗಿ ಮಾಡ್ಬೇಕು ಅಂತಂದ್ರೆ ಒಂದು ನಂಬರ್ ರಿಪೀಟ್ ಆಗ್ಬಾರ್ದು ಮತ್ತೆ. ಸೊ ಆ ರೀತಿಯಾಗಿ ಮಾಡಿ. ಅಂದ್ರೆ ನೋಡಿ, ಈ ರೀತಿಯಾಗಿ eight five six seven two nine. So ಈ ರೀತಿಯಾಗಿ ಕ್ರಿಯೇಟ್ ಮಾಡಿ. ಒಂದ್ಸಾರಿ ಬಂದಿರುವಂತ ನಂಬರ್ ಮತ್ತೆ ರಿಪೀಟ್ ಆಗಬಾರ್ದು. ಈ ರೀತಿಯಾಗಿ ನಿಮ್ಮ ಒಂದು ಪಾಸ್ವರ್ಡ್ ಅನ್ನು ಸ್ಟ್ರಾಂಗ್ ಆಗಿ ಕ್ರಿಯೇಟ್ ಮಾಡಬೇಕು. ಆಮೇಲೆ ಇನ್ನೂ ತುಂಬಾ ಜನ ಅವರ ಒಂದು ಎ ಟಿ ಎಂ ಕಾರ್ಡ್ ಇಂದನೇ ಅವರ ಒಂದು ಪಾಸ್ವರ್ಡ್ ಅನ್ನ ಅಂದ್ರೆ ಪಿನ್ ಕೋಡ್ ಅನ್ನ ಬರ್ಕೊಂಡಿರ್ತಾರೆ. ಸೊ ಆ ರೀತಿ ಯಾರು ಕೂಡ ಬರ್ಕೊ ಬರ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ನಿಮ್ಮ ಒಂದು ಎ ಟಿ ಎಂ ಕಾರ್ಡ್ ಏನೋ ಕಳ್ತನ ಆಯ್ತು ಅಂತಂದ್ರೆ ಸೊ ಹೋಗ್ಬಿಡುತ್ತೆ, ಅಕೌಂಟ್ ಅಲ್ಲಿ ಎಷ್ಟು ಅಮೌಂಟ್ ಇದೆಯೋ ಹೋಗ್ಬಿಡುತ್ತೆ. ಸೊ ಓಕೆನಾ, ಎತ್ಕೊಂಡ್ಬಿಡ್ತಾರೆ. ಸೊ ಓಕೆನಾ, ಆ ರೀತಿಯಾಗಿ ಯಾರು ಕೂಡ ಬರ್ಕೋಬೇಡಿ. ಮತ್ತೆ ಪಾಸ್ವರ್ಡ್ ಗಳನ್ನ ಬರ್ದಿಟ್ಕೊಂತಾರೆ ಕೆಲವರು. ಸೊ ಆದಷ್ಟು ಸೀಕ್ರೆಟ್ ಪ್ಲೇಸ್ ಗಳಲ್ಲಿ ಬರ್ದಿಟ್ಕೊಳ್ಳಿ. ಸೊ ನಿಮ್ಗೆ ಮಾತ್ರ ಗೊತ್ತಿರ್ಬೇಕು, ಅಂತಹ ಪ್ಲೇಸ್ ಗಳಲ್ಲಿ ಮಾತ್ರ ಆ ಒಂದು ಪಾಸ್ವರ್ಡ್ ಗಳನ್ನ ಬರ್ದಿಟ್ಕೊಳ್ಳಿ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಲ್ಲಿವರೆಗೂ ನೋಡಿದಕ್ಕೆ ಸೊ ತುಂಬಾ ಧನ್ಯವಾದಗಳು. Thank you for watching. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. Thank you so much, thank you for watching.